ಸರ್ಕಾರ ನಿನ್ನದಾದ್ರೆ ಅಧಿಕಾರ ನನ್ನದು. ಸರ್ಕಾರ ನಿನ್ನದಾದ್ರೆ ಅಧಿಕಾರ ನನ್ನದು. ಪೃಥ್ವಿ, ನಾನ್ ನಿನಗೆ ಆರ್ಡರ್ ಕೊಡ್ತಾ ಇದ್ದೀನಿ, ಈ ಸಮಾಜ ಘಾತಕನನ್ನ ಎನ್ಕೌಂಟರ್ ಮಾಡಿ ಮುಗಿಸಿಬಿಡು.
Yes madam. ಲೇ ಮಂತ್ರಿ, ಎಷ್ಟು ದಿನ ನಿನ್ನ ಹಣದ ಅಮಲಿನಲ್ಲಿ ನ್ಯಾಯಯುತವಾಗಿ ನಡೆದುಕೊಳ್ಳುವ ಅಧಿಕಾರಿಗಳನ್ನ ಸರಿಯಾಗಿ ಕೆಲಸ ಮಾಡಲು ಬಿಡದೆ ನಮ್ಮಂತಹ ಬಡ ವಿದ್ಯಾರ್ಥಿಗಳನ್ನ ಲಂಚ ವಸೂಲಿ ಮಾಡಿ ಮಂಚವೇರಿ ಕೆಲಸ ಕೊಡುವ ನಾಲಾಯಕ್ ನನ್ನ ಮಗನೇ, ಮುಗೀತು ನಿನ್ನ ಕಥೆ. ಲೇ ಮಂತ್ರಿ!
ಅಕ್ಕ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಕ್ಕ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ. ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಬಿಟ್ಟೆ. ನನ್ನಂತ ಪಾಪಿ ಬದುಕಿರ್ಬಾರ್ದು ಅಕ್ಕ, ಬದುಕಿರ್ಬಾರ್ದು. ಈ ಪಾಪಿಗೆ ತಕ್ಕ ಪ್ರಾಯಶ್ಚಿತ ಆಗಿದೆ. ಅಮ್ಮ!
ಗುಡ್ ಗುಡ್, ಒಳ್ಳೆಯ ಕೆಲಸನೇ ಮಾಡ್ಬಿಟ್ಟೆ. ನಿನ್ನ ಪಾಪಕ್ಕೆ ಪಾಲುದಾರರಾದವರನ್ನ ನಿನ್ನ ಜೊತೆಲೇ ಕಳ್ಕೊಂಡು ಹೊರಟಿದೀಯ. ಈಗ ನಿನ್ನ ಸರದಿ, ಅನುಭವಿಸು. ಲೇ ಮಂತ್ರಿ, ಮುಗೀತು ನಿನ್ನ ಕಥೆ. ಲೇ ಮಂತ್ರಿ! ಮೇಡಮ್, ಮೇಡಮ್, ಸಮಾಜಕ್ಕೆ ತೊಲಗಿದ ಪೀಡೆಗಳೆಲ್ಲ ಹೊರಟು ಹೋದವು ನೋಡಿ ಮೇಡಮ್. ನೋಡಿ, ನಾನು ಕೂಡ ನನ್ನ ಸ್ವಾರ್ಥಕ್ಕಾಗಿ ಎಷ್ಟೋ ತಪ್ಪುಗಳನ್ನು ಮಾಡಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಇನ್ನು ಮುಂದೆ ನಾನು ನಿಮ್ಮ ಜೊತೆಗಿದ್ದು ಪ್ರಾಮಾಣಿಕವಾಗಿ ಸರ್ಕಾರದ ಸೇವೆಯನ್ನು ಮಾಡಿ ಈ ಜನರಿಗೆ ಒಂದು ನೀತಿಯ ಮಾರ್ಗದರ್ಶಕನಾಗುತ್ತೇನೆ ಮೇಡಮ್. ಹಾ ಅವಿನಾಶ್, ಬಾ ಅವಿನಾಶ್.
ಅತ್ತಿಗಮ್ಮ, ನನ್ನನ್ನು ಕ್ಷಮಿಸಿ ಬಿಡು ಅತ್ತಿಗಮ್ಮ, ನನ್ನನ್ನು ಕ್ಷಮಿಸಿ.
ನೋಡಪ್ಪ ಅವಿ, ಎಂದಿದ್ರು ನೀನು ನನ್ನ ಮಗನೇ. ಇರ್ಲಿ ಬಿಡಪ್ಪ. ಅಂತೂ ನಿಮ್ಮಣ್ಣನ ಆಸೆ ಇವತ್ತಿಗೆ ಮುಗೀತು. ಅವರೇ ಇಲ್ಲದಾಗ ಈ ತಾಳಿ, ಕಾಲುಂಗುರ, ಮುತ್ತೈದೆ ಭಾಗ್ಯ ಇನ್ನೂ ನನಗೆ ಬೇಕಾ? ಇಲ್ಲ.
ಇನ್ನಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳು ಮುತ್ತೈದಿಯಲ್ಲ, ಮುತ್ತೈದಿಯಲ್ಲ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ಅಂತ ವರ್ಣಿಸಲು ಗುಣ ಗುಣಗಾನನ. ಜೀವನವೆಂಬ ನಾಟಕ ರಂಗ ರಚಿಸಿಬಿಟ್ಟವನ, ಜೀವನವೆಂಬ ನಾಟಕ ರಂಗ.